ಒಂದು ಕಾಲದಲ್ಲಿ ಎಂಟರ್ಟೈನ್ಮೆಂಟ್ ನ ಅಕ್ಷಯ ಪಾತ್ರೆ ಆಗಿದ್ದ ಸಿನಿಮಾ ಇಂಡಸ್ಟ್ರಿ ಇವತ್ತು ಮುಳುಗ್ತಾ ಇರೋ ಹಡಗು ಅಂದ್ರೆ ಖಂಡಿತವಾಗ್ಲೂ ತಪ್ಪಲ್ಲ. ತುಂಬಾ ಜನಕ್ಕೆ ಸಿನಿಮಾ ಅಂದ್ರೆ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ. ಬರೀ ಕನ್ನಡ ಅಂತಲ್ಲ, ಯಾವುದೇ ಭಾಷೆ ಸಿನಿಮಾನು ನೋಡದೇ ಇರೋಷ್ಟ್ರ ಮಟ್ಟಿಗೆ ಜನ ಬದಲಾಗ್ತಿದ್ದಾರೆ. ನಿಜ ಹೇಳಿ, ನೀವು ಲಾಸ್ಟ್ ಟೈಮ್ ಥಿಯೇಟರ್ ಅಲ್ಲಿ ಯಾವಾಗ ಸಿನಿಮಾ ನೋಡಿದ್ರಿ? ತಿಂಗಳಿಂದೇನಾ ಅಥವಾ ವರ್ಷದಿಂದೇನಾ? ಇದಕ್ಕೆ ತುಂಬಾ ಜನರ ಆನ್ಸರು ವರ್ಷದಿಂದೇನೆ ಆಗಿರುತ್ತೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು? ಯಾವ ತಪ್ಪಿಂದ ಸಿನಿಮಾ ಇಂಡಸ್ಟ್ರಿ ಸಾಯ್ತಿದೆ ಮತ್ತೆ ಫ್ಯೂಚರ್ ನಲ್ಲಿ ಸಿನಿಮಾ ಇಂಡಸ್ಟ್ರಿ ಕತೆ ಏನು? ಎಲ್ಲದ್ರ ಬಗ್ಗೆ ಮಾತಾಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆ ತನಕ ನೋಡಿ. ಇವತ್ತು ಆಡಿಯನ್ಸ್ ನ ಥಿಯೇಟರ್ ಕರ್ಸೋದಕ್ಕೆ ಫಿಲಂ ಮೇಕರ್ಸ್ ಗಳು ಮಾಡ್ತಿರುವಂತ ಸರ್ಕಸ್ ಒಂದೆರಡಲ್ಲ, ಇದು ಸ್ಟಾರ್ ಸಿನಿಮಾಗೂ ಸೇರ್ಸೆ ಹೇಳ್ತಿರೋದು. ನೈಂಟಿ ಪರ್ಸೆಂಟ್ ಸಿನಿಮಾಗಳಲ್ಲಿ ಫಸ್ಟ್ ಡೇ ಕೂಡ ಜನ ಇರಲ್ಲ. ಇವರೇ ಫ್ರೀ ಟಿಕೆಟ್ ಕೊಟ್ಟು ಜನರನ್ನ ಕರೆಸಿ, ಬಂದಿದ್ದಕ್ಕೆ ದುಡ್ಡು ಕೊಟ್ಟು ಸಿನಿಮಾ ತೋರಿಸಿ ಫಸ್ಟ್ ಶೋ ಹೌಸ್ಫುಲ್ ಅಂತ ಬೋರ್ಡ್ ಹಾಕ್ತಾರೆ. ಅಂದ್ರೆ ಇದು ಎಲ್ಲಾ ಥಿಯೇಟರ್ ಅಲ್ಲೂ ಅಲ್ಲ, ಮೇನ್ ಥಿಯೇಟರ್ ಮಾತ್ರನೇ ಮಾಡ್ತಾರೆ. ಆಮೇಲೆ ದುಡ್ಡಿಸ್ಕೊಂಡಿರೋ ಜನ ಸಿನಿಮಾ ಸೂಪರ್ ಅಂತ ರಿವ್ಯೂ ಕೊಡ್ತಾರೆ. ಇದಕ್ಕೆ ಅಂತಾನೆ ಒಂದಷ್ಟು ಜನ ಮೀಡಿಯಾದವರು, ಯೂಟ್ಯೂಬರ್ಸ್ ಇರ್ತಾರೆ. ಅವ್ರಿಗೆ ದುಡ್ಡು ಕೊಟ್ರೆ ಜನ ಬೈದಿರೋದ್ನೆಲ್ಲ ಕಟ್ ಮಾಡಿ ಒಳ್ಳೆ ಪೋರ್ಷನ್ ಮಾತ್ರನೇ ರಿವ್ಯೂ ತರ ಅಪ್ಲೋಡ್ ಮಾಡ್ತಾರೆ. ದುಡ್ಡು ಕೊಟ್ಟಿಲ್ಲ ಅಂದ್ರೆ ಹಂಗಂಗೆ ಹಾಕ್ತಾರೆ. ನೀವು ನೋಡೇ ಇರ್ತೀರಾ, ಟಿವಿಲಿ ಪೇಪರ್ ಅಲ್ಲಿ ಬ್ಲಾಕ್ ಬಸ್ಟರ್ ಸೂಪರ್ ಹಿಟ್ ಅಂತ ಆಡ್ ಬರ್ತಿರುತ್ತೆ. But book my show open ಮಾಡಿ ನೋಡಿದ್ರೆ ಒಂದ್ ಟಿಕೆಟ್ ಕೂಡ ಸೇಲ್ ಆಗಿರಲ್ಲ. ಅಟ್ಲೀಸ್ಟ್ ಐವತ್ತು ಕೋಟಿ ನೂರ್ ಕೋಟಿ ಕಲೆಕ್ಷನ್ ಅಂತ ಆಡ್ ನೋಡಾದ್ರೂ ಜನ ಮೂವಿ ಚೆನ್ನಾಗಿದೆ ಅನ್ಕೊಂಡು ಥಿಯೇಟರ್ಗೆ ಬರ್ಲಿ ಅಂತ ಈ ಸರ್ಕಸ್ ಎಲ್ಲ ಮಾಡೋದು. ಆದ್ರೆ ಜನ ಬರ್ತಿದಾರಾ? ಇಲ್ಲ. ಬಾಲಿವುಡ್ ಅಲ್ಲಂತೂ ಸಾಲು ಸಾಲು ಫ್ಲಾಪ್ ಗಳಿಂದ ತಮ್ಮ ಸ್ಟಾರ್ಡಮ್ ನ ಉಳಿಸ್ಕೊಳ್ಳೋದಕ್ಕೆ ಸೆಲೆಬ್ರಿಟಿಗಳು ಏನೇನೆಲ್ಲ ಮಾಡ್ತಾರೆ ಗೊತ್ತಾ? ಮೇನ್ಲಿ ಹೀರೋಯಿನ್ಗಳು ಏರ್ಪೋರ್ಟ್ ಇಂದ ಬರ್ತಿರ್ಬೇಕಾದ್ರೆ ಅಥವಾ ಜಿಮ್ ಇಂದ ಹೊರಗಡೆ ಬರ್ತಿರ್ಬೇಕಾದ್ರೆ ಒಂದಷ್ಟು ಜನ ಕ್ಯಾಮ್ರಾ ಇಟ್ಕೊಂಡು ಮೀಡಿಯಾದವರು ಮೇಡಮ್ ಏಕ್ ಸೆಕೆಂಡ್ ಏಕ್ ಸೆಕೆಂಡ್ ಅಂತ ಹೋಗ್ಬಿಟ್ಟು ಫೋಟೋ ತೆಗೆಯೋದನ್ನ ನೀವು ಯೂಟ್ಯೂಬ್ ಶಾರ್ಟ್ಸ್ ಗಳಲ್ಲಿ, ಇನ್ಸ್ಟಾಗ್ರಾಮ್ ರೀಲ್ಸ್ ಗಳಲ್ಲಿ ನೋಡೇ ಇರ್ತೀರಾ. ಆದ್ರೆ ಅದು ಯಾವ್ದು ನಿಜ ಅಲ್ಲ. ನಾವು ಇಂಥ ಟೈಮ್ಗೆ ಇಲ್ಲೇ ಬರ್ತಾ ಇದೀವಿ, ಕ್ಯಾಮರಾ ಇಟ್ಕೊಂಡು ರೆಡಿ ಇರಿ ಅಂತ ಇವರೇ ಮೀಡಿಯಾಗೆ ದುಡ್ಡು ಕೊಟ್ಟು ಕರ್ಸ್ಕೊಂಡಿರ್ತಾರೆ. ಆಮೇಲೆ ಸುಮ್ನೆ ನಾವು ತುಂಬಾ ಬಿಸಿ ಅಂತ ಪೋಸ್ಟ್ ಕೊಟ್ಟು ಕಾರ್ ಹತ್ಕೊಂಡು ಹೋಗ್ತಾರೆ. ಹೀರೋಗಳೇನು ಕಮ್ಮಿ ಇರಲ್ಲ. ಯಾವ್ದಾದ್ರು ಸ್ಟೇಜ್ ಫಂಕ್ಷನ್ ಗಳಲ್ಲಿ ಹೀರೋ ಮಾತಾಡ್ತಿರ್ಬೇಕಾದ್ರೆ ಯಾರೋ ಫ್ಯಾನ್ಸ್ ನುಗ್ಗಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳೋದು, ಹಗ್ ಮಾಡೋದು, ಸೆಲ್ಫಿ ಕೇಳೋದು, ಇವೆಲ್ಲ ಆಲ್ಮೋಸ್ಟ್ ಫೇಕೇ ಇರುತ್ತೆ. ಬೇಕು ಅಂತಾನೆ ಹೀರೋ ಕಡೆಯವರೇ ಅದನ್ನ ಮಾಡಿಸಿರ್ತಾರೆ. ನಂಬಕ್ ಸ್ವಲ್ಪ ಕಷ್ಟ ಆದ್ರೂ ಅದೇ ಸತ್ಯ. ಎಲ್ಲಾರು ಹಿಂಗೆ ಅಂತಲ್ಲ, ಬಟ್ ಒಂದಷ್ಟು ಜನ ಹಿಂಗಿದ್ದಾರೆ. ಬಟ್ ಯಾಕೆ ಹಿಂಗ್ ಮಾಡ್ತಾರೆ ಅಂದ್ರೆ ಇವ್ರಿಗೆಲ್ಲ ಸೊಸೈಟಿಲಿ ತಮ್ಮ ಎಕ್ಸಿಸ್ಟೆನ್ಸ್ ನ ತೋರಿಸ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಇಲ್ಲ ಅಂದ್ರೆ ಮೈನ್ ಸ್ಟ್ರೀಮ್ ಅಲ್ಲಿ ಸರ್ವೈವ್ ಆಗೋದು ತುಂಬಾನೇ ಕಷ್ಟ. ಸಿನಿಮಾಗ್ ಮೊದಲೇ ಜನ ಬರ್ತಿಲ್ಲ, ಬಟ್ ಸ್ಟಾರ್ಡಮ್ ಉಳಿಸ್ಕೋಬೇಕಲ್ವಾ? ಅದಕ್ಕೇನೆ ಈ ತರ ನಾನಾ ಸರ್ಕಸ್ ಗಳನ್ನ ಮಾಡ್ತಿರ್ತಾರೆ. ಎಲ್ಲಿಗೆ ಬಂತು ನೋಡಿ ಸಿನಿಮಾ ಪರಿಸ್ಥಿತಿ. ಅಷ್ಟಕ್ಕೂ ಸಿನಿಮಾಗ್ ಜನ ಯಾಕೆ ಬರ್ತಿಲ್ಲ? ಇದಕ್ ಮೊದಲನೇ ರೀಸನ್ ಕಾಂಟೆಂಟ್ ಗಳ ಕೊರತೆ. ತುಂಬಾ ಜನ ಫಿಲಂ ಮೇಕರ್ಸ್ ಗಳು ಹೀರೋ ಲಾಂಗು ಮಚ್ಚು ಹಿಡಿದು ನಾಲ್ಕು ಮಾಸ್ ಡೈಲಾಗ್ ಹೊಡೆದ್ರೆ ಅದು ಸಿನಿಮಾ ಅನ್ಕೊಂಡಿದ್ದಾರೆ. ಕತೆ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಹೀರೋ ಎಂಟ್ರಿಗೆ ನಾಲ್ಕು ಫೈಟು, ನಾನ್ ಹುಲಿ ನಾನ್ ಸಿಂಹ ಅನ್ನೋ ಅದೇ ರಿಪೀಟೆಡ್ ಮಾಸ್ ಡೈಲಾಗ್ಸ್, ಒಬ್ಬ ಹೊಡೆದ್ರೆ ಹತ್ತು ಜನ ಬೀಳೋದು, ಹಳ್ಳಿ ಲವ್ ಮಾಡಿ ಫಾರಿನ್ ಲವ್ ಸಾಂಗ್, ಯಾವ್ದೋ ಡಾಬಾ ಹತ್ರ ಗಾಡಿಗೆ ಸೈಡ್ಗೆ ಹಾಕಿ ಐಟಮ್ ಸಾಂಗು ಇಲ್ಲ ಎಣ್ಣೆ ಸಾಂಗು, ಹಿಂಗೆ ಒಂದ್ ಫಾರ್ಮುಲಾ ಇಟ್ಕೊಂಡೇ ಸಿನಿಮಾ ಮಾಡ್ತಾರೆ. ಎಷ್ಟ್ ದಿನ ಅಂತ ಜನ ಅದನ್ನೇ ನೋಡ್ತಾರೆ ಹೇಳಿ? ಕತೆಲಿ ಏನಾದ್ರೂ ಹೊಸ್ತನ ಇರ್ಬೇಕಲ್ವಾ? ಇವಾಗ ಬರೋ ಥ್ರಿಲ್ಲರ್ ಸಿನಿಮಾದಲ್ಲಿ ಥ್ರಿಲ್ ಇರಲ್ಲ, ಕಾಮಿಡಿ ಸಿನಿಮಾಗ್ ನಗು ಬರಲ್ಲ, ಹಾರರ್ ಸಿನಿಮಾ ಭಯ ಹುಟ್ಸಲ್ಲ, ಲವ್ ಸಿನಿಮಾ ಕನೆಕ್ಟ್ ಆಗಲ್ಲ, ಮಾಸ್ ಸಿನಿಮಾ ಮಜಾ ಕೊಡಲ್ಲ. ಮತ್ ಸಿನಿಮಾ ಯಾಕೆ ನೋಡ್ಬೇಕು ಹೇಳಿ? ಕೊಟ್ಟಿರೋ ದುಡ್ಗೇನಾದ್ರೂ ಬೆಲೆ ಬೇಕಲ್ವಾ? ಬೇಸಿಕಲಿ ರೈಟರ್ಸ್ಗೆ ನಮ್ಮ ಇಂಡಸ್ಟ್ರಿಲಿ ಮರ್ಯಾದೆ ಮತ್ತೆ ಪೇಮೆಂಟ್ ಎರಡೂ ಕೊಡಲ್ಲ. ಯಾಕಂದ್ರೆ ಇಲ್ಲಿ ಕತೆ ನಂಬ್ಕೊಂಡು ಯಾರು ಸಿನಿಮಾ ಮಾಡಲ್ಲ, ಹೀರೋ ವ್ಯಾಲ್ಯೂ ನೋಡ್ಕೊಂಡು ಸಿನಿಮಾ ಮಾಡ್ತಾರೆ. ಅಟ್ಲೀಸ್ಟ್ ಹೀರೋಗಳಿಗಾದ್ರೂ ಬುದ್ಧಿ ಬೇಡವಾ? ದುಡ್ಡು ಕೊಟ್ರೆ ಏನ್ ಕತೆ ಹೇಳಿದ್ರು ಒಪ್ಕೊಂಡ್ಬಿಡದ?
ಹಂಗಂತ content ಸಿನಿಮಾಗಳೆಲ್ಲ ಹಿಟ್ ಆಗ್ತಿದ್ಯಾ? ಇಲ್ಲ. ಅದ್ ಬಂದಿದ್ದು ಗೊತ್ತಾಗ್ತಿಲ್ಲ, ಹೋಗಿದ್ದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಪ್ರಮೋಷನ್ನೇ ಮಾಡಲ್ಲ. ಒಂದು ಪ್ರಾಡಕ್ಟ್ ಇದೆ ಅನ್ನೋದಕ್ಕಿಂತ ಅದಿದೆ ಅಂತ ಜನಕ್ಕೆ ಗೊತ್ತಾಗೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ? content ಸಿನಿಮಾಗಳನ್ನ ಶುರು ಮಾಡ್ಬೇಕಾದ್ರೆ ಒಂದು ಲಿಮಿಟೆಡ್ ಬಜೆಟ್ ಅಲ್ಲೇ ಶುರು ಮಾಡ್ತಾರೆ. ಸಿನಿಮಾ ಮುಗಿಸೋ ಹೊತ್ತಿಗೆ ದುಡ್ಡು ಖಾಲಿ ಆಗಿರುತ್ತೆ. ಮತ್ ಪ್ರಮೋಷನ್ ಎಲ್ಲಿಂದ ಮಾಡ್ಬೇಕು ಹೇಳಿ? ಅಂದ್ರೆ ಒಂದಷ್ಟು ಜನ ಆಲ್ರೆಡಿ ಡಿಸೈಡ್ ಆಗಿರ್ತಾರೆ content ಸಿನಿಮಾದಲ್ಲಿ ದುಡ್ಡು ಬರಲ್ಲ ಅಂತ. ನಮ್ ಪ್ರೊಡ್ಯೂಸರ್ಸ್ ಗಳು ಹೀರೋ ಮೇಲೆ ಇನ್ವೆಸ್ಟ್ ಮಾಡೋದಕ್ಕಿಂತ ಕತೆ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಬಹುಶಃ ಪರಿಸ್ಥಿತಿಗಳು ಬದಲಾಗ್ಬೋದು. ಸಿನಿಮಾ ಮಾಡೋ ಪ್ರತಿಯೊಬ್ರು ನಮ್ದು ಒಳ್ಳೆ ಸಿನಿಮಾ ಅಂತಾನೆ ಹೇಳ್ತಾರೆ. ವರ್ಷಕ್ಕೆ ಬರೀ ಕನ್ನಡದಲ್ಲೇ ಇನ್ನೂರೈವತ್ತರಿಂದ ಮುನ್ನೂರು ಸಿನಿಮಾಗಳು ಬರ್ತವೆ. ಆದ್ರೆ ಸಕ್ಸಸ್ ಆಗೋದು ನಾಲ್ಕರಿಂದ ಐದು ಸಿನಿಮಾ ಮಾತ್ರನೇ. ಯಾಕಂದ್ರೆ ಯಾವ್ದು ಒಳ್ಳೆ ಸಿನಿಮಾ ಅಂತ ಜನ ಡಿಸೈಡ್ ಮಾಡೋದಕ್ಕೆ ಕನ್ಫ್ಯೂಸ್ ಆಗ್ತಿದ್ದಾರೆ. ರಿವ್ಯೂ ನೋಡ್ಕೊಂಡು ಹೋಗೋಣ ಅಂದ್ರೆ ಅದು ಫೇಕೆ ಆಗಿರುತ್ತೆ. ಎಲ್ಲಿ ನೋಡಿದ್ರು ಬರೀ ಪೇಯ್ಡ್ ರಿವ್ಯೂ. ಸೋಷಿಯಲ್ ಮೀಡಿಯಾ ತುಂಬಾ ಸಿನಿಮಾ ಸೂಪರ್ ಆಗಿದೆ ಅಂತಾರೆ, ಹೋಗ್ ನೋಡಿದ್ರೆ ಡಬ್ಬ ತರ ಇರುತ್ತೆ. ಹಿಂಗ ಒಂದ್ ಎರಡ್ ಮೂರ್ ಸಲ ಆದ್ರೆ ಆಮೇಲೆ ಯಾವುದೇ ಪರ್ಟಿಕ್ಯುಲರ್ ಪರ್ಸನ್ ಸಿನಿಮಾ ನೋಡದೆ ಬಿಟ್ಬಿಡ್ತಾನೆ. ಅದ್ರಲ್ಲೂ ಹೊಸಬರ ಸಿನಿಮಾಗೆ ಇದು ತುಂಬಾ ದೊಡ್ಡ ಪೆಟ್ಟು. ಸ್ಟಾರ್ ಸಿನಿಮಾ ಆದ್ರೆ ಅಟ್ಲೀಸ್ಟ್ ಒಂದು ಮಿನಿಮಮ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಫ್ಯಾನ್ಸ್ ಆದ್ರೂ ಹೋಗ್ತಾರೆ, ಇಲ್ಲ ಅಂದ್ರೆ ಅದು ಇಲ್ಲ. ಯಾವುದೇ ಒಂದ್ ಸಿನಿಮಾ ಮೌತ್ ಪಬ್ಲಿಸಿಟಿಯಿಂದ ಮಾತ್ರನೇ ಗೆಲ್ಲಕ್ಕಾಗೋದು. ಬಟ್ ಮೌತ್ ಪಬ್ಲಿಸಿಟಿ ಆಗ್ಬೇಕಂದ್ರೆ ಜನ ಫಸ್ಟ್ ಥಿಯೇಟರ್ ಬರ್ಬೇಕಲ್ವಾ? ಇವತ್ತಿನ ಪರಿಸ್ಥಿತಿಗೆ ಅತಿ ಅಗ್ಗದ ಇಂಟರ್ನೆಟ್ ಕೂಡ ಒಂದು ಕಾರಣನೇ. ಮುಂಚೆ ಎಲ್ಲ ಒಂದು ಜಿ ಬಿ ಟೂ ಜಿ ಇಂಟರ್ನೆಟ್ಗೆ ನೂರ ಐವತ್ತು ರೂಪಾಯಿ ಇತ್ತು. ಅದ್ರಲ್ಲಿ ಸಿನಿಮಾ ಡೌನ್ಲೋಡ್ ಮಾಡಿ ನೋಡೋದೆಲ್ಲ ಮಿರಾಕಲ್ ಬಿಡಿ. ಮತ್ತೆ ಎಂಟರ್ಟೈನ್ಮೆಂಟ್ಗೂ ಅಷ್ಟೊಂದು ಆಪ್ಷನ್ ಇರ್ಲಿಲ್ಲ ಅವಾಗ. ಆದ್ರೆ ಈಗ ಹಂಗಲ್ಲ, ಹತ್ತು ರೂಪಾಯಿಗೆ ಫೈವ್ ಜಿ ಇಂಟರ್ನೆಟ್ ಸಿಗ್ತಿದೆ. ಅಂಗೈ ತುದಿಲೇ ಪ್ರಪಂಚ ಇದೆ. ಎಂಟರ್ಟೈನ್ಮೆಂಟ್ಗೆ ನೂರಾರು ಆಪ್ಷನ್ಸ್ ಇದಾವೆ. ಆಡಿಯನ್ಸ್ಗೆ ಎಂಟರ್ಟೈನ್ಮೆಂಟ್ ಯಾವ ರೂಪದಲ್ಲಿ ಸಿಕ್ಕರೇನು, ಎಂಟರ್ಟೈನ್ಮೆಂಟ್ ಸಿಗ್ಬೇಕಷ್ಟೇ. ಅದು ಫ್ರೀಯಾಗಿ ಸಿಗ್ಬೇಕಾದ್ರೆ ದುಡ್ಡು ಕೊಟ್ಟು ಯಾರು ನೋಡ್ತಾರೆ? ಮುಂಚೆ ತರ ಯಾರಿಗೂ ಪೇಷನ್ಸ್ ಇಲ್ಲ ಈಗ. ಹತ್ತು ನಿಮಿಷದ ಯೂಟ್ಯೂಬ್ ವಿಡಿಯೋ ನೋಡೋದೇ ಕಷ್ಟ ಅಂತ ಶಾರ್ಟ್ಸ್ ನೋಡ್ತಾ ಕೂತಿರ್ತಾರೆ. ಅಂತದ್ರಲ್ಲಿ ಎರಡು ಗಂಟೆ ಸಿನಿಮಾ ಅಂದ್ರೆ ಕಷ್ಟನೇ. ಅಷ್ಟಕ್ಕೂ ಇವಾಗೆಲ್ಲ ಸಿನಿಮಾಗಳು ರಿಲೀಸ್ ಆದ ಒಂದೇ ತಿಂಗಳಲ್ಲಿ ಓ ಟಿ ಟಿಲಿ ಬರುತ್ತೆ. ಮತ್ತೆ ಥಿಯೇಟರ್ಗೆ ಯಾಕೆ ಹೋಗಿ ನೋಡ್ಬೇಕು ಅಂತ ಎಲ್ಲರೂ ಯೋಚನೆ ಮಾಡಕ್ ಶುರು ಮಾಡಿದ್ದಾರೆ. ಯಾಕಂದ್ರೆ ಈ ಮಧ್ಯೆ ಥಿಯೇಟರ್ ತುಂಬಾ ಎಕ್ಸ್ಪೆನ್ಸಿವ್ ಆಗ್ಬಿಟ್ಟಿದೆ. ಇಬ್ರು ಮೂವಿ ನೋಡಕ್ ಹೋದ್ರೆ ಮಿನಿಮಮ್ ಸಾವಿರ ರೂಪಾಯಿ ಖರ್ಚಾಗುತ್ತೆ. ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಸಾವಿರ ರೂಪಾಯಿ ತುಂಬಾ ದೊಡ್ಡ ವಿಷಯನೇ ಅಲ್ವಾ? ಇನ್ನೊಂದ್ ಕಡೆ ಪೈರಸಿ ಕಾಟ. ಯಾವ ಹೊಸ ಮೂವಿ ರಿಲೀಸ್ ಆದ್ರೂ ನೆಕ್ಸ್ಟ್ ದಿನಾನೇ ಅದು ಮೊಬೈಲ್ ಅಲ್ಲಿ ನೋಡಕ್ ಅವೈಲೇಬಲ್ ಇರುತ್ತೆ. ನಮಗೆ ಬೇಕಾಗಿರೋದು ಫ್ರೀ ಆಗಿ ಸಿಕ್ಕರೆ ಯಾರಾದ್ರೂ ದುಡ್ಡು ಕೊಟ್ಟು ಯಾಕೆ ನೋಡ್ತಾರೆ ಅಲ್ವಾ? ಹಂಗಿದ್ರೆ ಈ ಪೈರಸಿ ನಿಲ್ಸಕ್ ಆಗಲ್ವಾ? ಖಂಡಿತ ಆಗುತ್ತೆ. ಬಟ್ ಅದ್ರ ಬಗ್ಗೆ ಧ್ವನಿ ಎತ್ತಕ್ಕೆ ಒಗ್ಗಟ್ಟಿಲ್ಲ ಇಂಡಸ್ಟ್ರಿಲಿ. ಅವ್ರವ್ರ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಮಾತ್ರನೇ ಮಾತಾಡ್ತಾರೆ, ಆಮೇಲೆ ಸುಮ್ಮನಾಗ್ತಾರೆ. ಸೊ ಗೌರ್ಮೆಂಟ್ಗೆ ಅಷ್ಟೊಂದು ಪ್ರೆಷರ್ ಇಲ್ಲ ಈ ವಿಷಯದಲ್ಲಿ. ಹಂಗಾಗಿ ಥಿಯೇಟರ್ ಪ್ರಿಂಟ್ ಲೀಕ್ ಆಗೋದ್ ನಿಲ್ಸಕ್ ಸದ್ಯಕ್ಕೆ ಕಷ್ಟನೇ. ಬಟ್ ಓ ಟಿ ಟಿಲಿ ರಿಲೀಸ್ ಆಗುವಂತ ಎಚ್ ಡಿ ಮೂವಿ ಲೀಕ್ ಆಗೋದನ್ನ ನಿಲ್ಲಿಸಬಹುದು. ಬಟ್ ನನ್ ಗೆಸ್ ಪ್ರಕಾರ ಇದೊಂಥರ scam. Mostly O T T ಅವರು ಬೇಕು ಅಂತಾನೆ ಪೈರಸಿನ ತಡೆಯಕ್ ಹೋಗಲ್ಲ. ಯಾಕಂದ್ರೆ ನಿಮಗೆ ಜಿಯೋ ಸಿಮ್ ಕತೆ ನೆನಪಿದ್ಯಾ? ಸ್ಟಾರ್ಟಿಂಗ್ ಅಲ್ಲಿ ಅನ್ಲಿಮಿಟೆಡ್ ಫ್ರೀ ಡಾಟಾ ಕೊಟ್ಟು ನೀವು ಮೊಬೈಲ್ ಯೂಸ್ ಮಾಡೋದಕ್ಕೆ ಅಡಿಕ್ಟ್ ಆಗೋ ತರ ಮಾಡಿದ್ರು. ಆಮೇಲೆ ಅವ್ರಿಗೆ ಒಂದಷ್ಟು ಕಸ್ಟಮರ್ ಸಿಕ್ಕಾಗ ತಮ್ಮ ಸರ್ವಿಸ್ಗೆ ರೇಟ್ ಫಿಕ್ಸ್ ಮಾಡಕ್ ಶುರು ಮಾಡಿದ್ರು. ಇಲ್ಲಿ ಜಿಯೋ ಮಾಡಿರೋದು ಸ್ಕ್ಯಾಮ್ ಅಂತ ನಾನು ಹೇಳ್ತಿಲ್ಲ, ಅದು ವ್ಯಾಪಾರ ಅಷ್ಟೇನೆ. ಆದ್ರೆ ಓ ಟಿ ಟಿ ಅವರು ಮೋಸ್ಟ್ಲಿ ಇದನ್ನೇ ಬೇರೆ ತರ ಟ್ರೈ ಮಾಡ್ತಿದ್ದಾರೆ. ಅದಕ್ಕೆ ನಾನು ಸ್ಕ್ಯಾಮ್ ಅಂದೆ. ಹೆಂಗೆ ಅಂದ್ರೆ ನೀವು ಥಿಯೇಟರ್ಗೆ ಹೋಗೋದ್ ಬಿಟ್ಟು ಕಂಪ್ಲೀಟ್ ಆಗಿ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಅಲ್ಲೇ ಸಿನಿಮಾ ನೋಡೋದಕ್ಕೆ ಅಡಿಕ್ಟ್ ಆಗ್ಬೇಕು. ಅಲ್ಲಿ ತನಕ ಇವರು ಪೈರಸಿನ ತಡೆಯಲ್ಲ. ಒಂದ್ಸಲ ಥಿಯೇಟರ್ ಕಲ್ಚರ್ ಸ್ಟಾಪ್ ಆದ್ರೆ ಅವಾಗ ಓ ಟಿ ಟಿ ಅವರು ಮೋನೋಪೋಲಿ ಆಗ್ಬಿಡ್ತಾರೆ. ಅವಾಗ ಅವರು ಖಂಡಿತ ಪೈರಸಿ ಸ್ಟಾಪ್ ಮಾಡ್ತಾರೆ. ಅವಾಗ ನಾವೆಲ್ಲ ಮುಚ್ಕೊಂಡು ಸಬ್ಸ್ಕ್ರಿಪ್ಷನ್ ತಗೊಂಡೇ ಸಿನಿಮಾ ನೋಡ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಓ ಟಿ ಟಿ ಪ್ಲಾಟ್ಫಾರ್ಮ್ ಇಂದ ಮೂವಿ ಡೈರೆಕ್ಟ್ ಆಗಿ ಗ್ಯಾಲರಿ ಡೌನ್ಲೋಡ್ ಮಾಡೋ ಆಪ್ಷನ್ ನಿಲ್ಸಿದ್ರೆ ಸಾಕು, ಇವಾಗ್ಲೂ ಅರ್ಧ ಪೈರಸಿನ ಸ್ಟಾಪ್ ಮಾಡ್ಬೋದು. ಬಟ್ ನೀವು ಕೇಳ್ಬೋದು, ಇವಾಗ್ಲೂ ಓ ಟಿ ಟಿಲಿ ಯಾವುದೇ ಮೂವಿನ ಡೈರೆಕ್ಟ್ ಗ್ಯಾಲರಿಗೆ ಡೌನ್ಲೋಡ್ ಮಾಡುವಂತ ಆಪ್ಷನ್ ಇಲ್ವಲ್ಲ ಅಂತ. ಹೌದು, ಆ ಆಪ್ಷನ್ ನಮ್ಗಿಲ್ಲ. ಆದ್ರೆ ಸ್ಕ್ಯಾಮರ್ಸ್ ಅದನ್ನ ಮಾಡ್ತಾರೆ. ಬಟ್ ಅವ್ರಿಗೂ ಡೌನ್ಲೋಡ್ ಮಾಡಕ್ ಆಗದೆ ಇರೋ ತರ ಈ ಪ್ರಾಬ್ಲಮ್ ನ ಫಿಕ್ಸ್ ಮಾಡ್ಬೋದು. ಬಟ್ ಅದನ್ನ ಓ ಟಿ ಟಿ ಅವರು ಮುಂದೆ ಒಂದ್ ದಿವಸ ಮಾಡ್ತಾರೆ. ಇಲ್ಲಿ ಒಳ್ಳೆ ಸಿನಿಮಾ ಬರ್ತಿಲ್ಲ ಅನ್ನೋದು ಮಾತ್ರ ಪ್ರಾಬ್ಲಮ್ ಅಲ್ಲ, ಒಳ್ಳೆ ಸಿನಿಮಾ ಮಾಡಕ್ ಆಗ್ತಿಲ್ಲ ಅನ್ನೋದು ಪ್ರಾಬ್ಲಮ್. Because producers ಗಳು ಪ್ಯಾಟರ್ನ್ ಫಾಲೋ ಮಾಡಿದ್ರೆ ಡಬ್ಬಿಂಗು, ಸ್ಯಾಟಲೈಟ್ ಮತ್ತೆ ಓ ಟಿ ಟಿ ರೈಟ್ ಸಿಗುತ್ತೆ ಅನ್ನೋ ಭ್ರಮೇಲಿದ್ದಾರೆ. ಆದ್ರೆ ರಿಯಾಲಿಟಿ ಬೇರೆ ಇದೆ. content ಚೆನ್ನಾಗಿದ್ರೆ ಎಲ್ಲ ರೈಟ್ಸ್ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಬಟ್ ಹೊಸ ಫಿಲಂ ಮೇಕರ್ಸ್ ಗಳಿಗೆ ಇದನ್ನ ಕನ್ವಿನ್ಸ್ ಮಾಡಕ್ ಆಗ್ತಿಲ್ಲ. ಎಕ್ಸಾಂಪಲ್ ಗೆ ಒಂದು ಮೊಟ್ಟೆ ಕತೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ಇದರಲ್ಲೆಲ್ಲ ಎಷ್ಟು ಫೈಟ್ಸ್ ಇತ್ತು, ಯಾವ ಪ್ಯಾಟರ್ನ್ ಇತ್ತು, ಆದ್ರೂ ಸಿನಿಮಾ ಸಕ್ಸಸ್ ಆಗಿಲ್ವಾ? ಆದ್ರೆ ಪ್ರೊಡ್ಯೂಸರ್ಸ್ ಗಳು ಮಾತ್ರ ಇನ್ನೂ ಅದೇ ಹಳೆಯ ಆಕ್ಷನ್ ಸಿನಿಮಾಗಳ ಫಾರ್ಮೆಟ್ ನಲ್ಲೇ ಇರೋದ್ರಿಂದ ಅವರು content ಒಪ್ಪಲ್ಲ. ಸೊ ಹೊಸ ಫಿಲಂ ಮೇಕರ್ಸ್ ಗಳಿಗೆ ಒಂದು ಒಳ್ಳೆ ಕಥೆನ ಒಪ್ಸೋದು ಅಷ್ಟು ಈಸಿ ಕೆಲಸ ಅಲ್ಲ. ಹಾಗಿದ್ರೆ ಫ್ಯೂಚರ್ ನಲ್ಲಿ ಸಿನಿಮಾಗಳ ಕತೆ ಏನು? ಮುಂದೆ ಸಿನಿಮಾಗಳು ಇರಲ್ವಾ? ಹೊಸ ಸ್ಟಾರ್ ಹುಟ್ಟಲ್ವಾ? ಇವಾಗಿರೋ ಹೀರೋಗಳ ಜಮಾನ ಮುಗಿದ್ಮೇಲೆ ಸಿನಿಮಾ ಇಂಡಸ್ಟ್ರಿ ಎಂಡ್ ಆಗುತ್ತಾ? ಖಂಡಿತ ಇಲ್ಲ. ಸಿನಿಮಾ ಮುಂಚೆನೂ ಇತ್ತು, ಇವಾಗ್ಲೂ ಇದೆ, ಮುಂದೆನೂ ಇರುತ್ತೆ. ಒಳ್ಳೆ ಕತೆಗಳಿಗೆ ಆಡಿಯನ್ಸ್ ಯಾವಾಗ್ಲೂ ಇದ್ದೇ ಇರ್ತಾರೆ. ಒಂದ್ ವೇಳೆ ಥಿಯೇಟರ್ ನಲ್ಲಿ ಸರಿಯಾಗಿ ಪ್ರಮೋಷನ್ ಮಾಡಕ್ಕಾಗದೆ ಫಿಲಂ ಫೇಲ್ ಆದ್ರೂ ಓ ಟಿ ಟಿ ಬಂದ್ಮೇಲೆ ಆದ್ರೂ ಆ ಸಿನಿಮಾ ಚೆನ್ನಾಗಿದ್ರೆ ಅದು ಹಿಟ್ ಆಗೇ ಆಗುತ್ತೆ. ಒಂದ್ ವೇಳೆ ಹಿಟ್ ಆಗಿಲ್ಲ ಅಂದ್ರೆ ಅದು ಚೆನ್ನಾಗಿಲ್ಲ ಅಂತ ಅರ್ಥ ಅಷ್ಟೇ. ಸೋಷಿಯಲ್ ಮೀಡಿಯಾದಲ್ಲಿ ಎಂಟರ್ಟೈನ್ಮೆಂಟ್ ಗೆ ನಿಮಗೆ ಸಾವಿರ content ಸಿಗ್ಬೋದು, ಆದ್ರೆ ಸಿನಿಮಾ ಅದೆಲ್ಲದಕ್ಕೂ ತಾಯಿ ಇದ್ದಂಗೆ. ಸಿನಿಮಾ ಇನ್ಫ್ಲೂಯೆನ್ಸ್ ಇಲ್ಲ ಅಂದ್ರೆ ಸೋಷಿಯಲ್ ಮೀಡಿಯಾ ಕೂಡ ನಿಮಗೆ ಬೋರ್ ಅನ್ಸುತ್ತೆ. ಆದ್ರೆ ಫ್ಯೂಚರ್ ನಲ್ಲಿ ಸಿನಿಮಾಗಳ ಸಂಖ್ಯೆ ಕಮ್ಮಿ ಆಗ್ಬೋದು, ಕ್ರಿಂಜ್ ಫಿಲಂ ಮೇಕರ್ಸ್ ಗಳು ಕಮ್ಮಿ ಆಗ್ಬೋದು, ಬಹುಶಃ ಥಿಯೇಟರ್ ಕಲ್ಚರ್ ಎಂಡ್ ಆದ್ರೂ ಆಗ್ಬೋದು. ಮೋಸ್ಟ್ಲಿ ಸಿನಿಮಾ ಓ ಟಿ ಟಿ ಮತ್ತೆ ಟಿವಿಗಳಿಗೆ ಮಾತ್ರನೇ ಸೀಮಿತ ಆಗ್ಬೋದು. Because ವರ್ಷಕ್ಕೆ ನಾಲ್ಕು ಹಿಟ್ ಸಿನಿಮಾ ಬಂದ್ರೆ ಯಾರಿಗೂ ಥಿಯೇಟರ್ ನಡ್ಸಕ್ ಆಗಲ್ಲ, ಅವ್ರಿಗೆ ಬಾಗ್ಲ ಹಾಕದೆ ಬೇರೆ ವಿಧಿ ಇರಲ್ಲ. ಅಟ್ಲೀಸ್ಟ್ ತಿಂಗಳಿಗೆ ಎರಡಾದ್ರೂ ಹಿಟ್ ಸಿನಿಮಾಗಳು ಬಂದ್ರೆ ಮಾತ್ರನೇ ಮುಂದೆ ಚಿತ್ರಮಂದಿರಗಳು ಉಳಿಯುತ್ತೆ. Because audience ಇಲ್ಲದೆ ತುಂಬಾ ಚಿತ್ರಮಂದಿರಗಳು ಈಗಾಗಲೇ ಕ್ಲೋಸ್ ಆಗ್ಬಿಟ್ಟಿದೆ. ಫಿಲಂ ಮೇಕರ್ಸ್ ಗಳು ಜನ ಬರ್ತಿಲ್ಲ ಅಂತ ಬಾಯ್ ಬಿಡ್ಕೊಳ್ಳೋದಕ್ಕಿಂತ ಒಳ್ಳೆ ಸಿನಿಮಾ ಮಾಡಕ್ ಟ್ರೈ ಮಾಡಿದ್ರೆ, ಅದರಲ್ಲೂ ಹೊಸತನದ ಸಿನಿಮಾಗಳನ್ನ ಮಾಡಕ್ ಟ್ರೈ ಮಾಡಿದ್ರೆ ಇಮಿಡಿಯೇಟ್ಲಿ ಸಕ್ಸಸ್ ಸಿಕ್ಕಿಲ್ಲ ಅಂದ್ರು ಡೆಫಿನೆಟ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಾಮೆಂಟ್ ಅಲ್ಲಿ ಹೇಳಿ. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.